Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಏನಿದು ಬರೀ ಫೋನ್ ಇಟ್ಕೊಂಡು ಏನೋ ಮೆಸೇಜ್ ತೊಗೊಂಡು ಬಂದಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ತುಂಬ ಇನ್ಫಾರ್ಮೇಷನ್ ಇರೋ ಅಂಥದ್ದು. ಯಾರೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಾ, ಚಾನಲ್ಸ್ ಇದೆ ಅಂತ ಅನ್ನೋರಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ಇವತ್ತಷ್ಟೇ ಬಂದಿರೋ ಅಂಥ ಅಪ್ಡೇಟ್ ಇದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಅಪ್ಡೇಟ್ ಎಷ್ಟು ಜನಕ್ಕೆ ಗೊತ್ತಿದೆ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಸೊ ನನಗೂ ಕೂಡ ಇವತ್ತು ನನಗೆ ಅಪ್ಡೇಟ್ ಬಂದಿರೋದ್ರಿಂದ ಅದನ್ನು ಹೇಗೆ ಓಪನ್ ಮಾಡ್ಕೊಳ್ಳೋದು, ಆ ಅಪ್ಡೇಟನ್ನು ಹೇಗೆ ರಿಸೀವ್ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾರೆಲ್ಲ ಪೂರ್ತಿಯಾಗಿ ವಿಡಿಯೋ ನೋಡ್ತೀರಾ ಅವರು ಈಸಿಯಾಗಿ ನೀವು ಈ ಒಂದು ಏನು ಹೇಳ್ತಾರೆ ಅಪ್ಡೇಟನ್ನು ನೀವು ಮಾಡ್ಕೊಳ್ಬೋದು. ಏನಿಲ್ಲ ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಹೊಸದಾಗಿ ಬಂದಿರುವಂಥ ಅಪ್ಡೇಟ್ ಏನು ಅಂತ ಹೇಳಿದ್ರೆ ಸ್ಕ್ಯಾನರ್ ಬಂದಿದೆ. ಸೊ ಅದರಿಂದ ನಮ್ಗೆ ಏನು ಹೆಲ್ಪ್ ಆಗತ್ತೆ ಅಂತ ಕೇಳಿದ್ರೆ, ಆ ಒಂದು ಸ್ಕ್ಯಾನರ್ ನಾವೆಲ್ಲ ಈಗ ಮನಿನ ಟ್ರಾನ್ಸ್ಫರ್ ಮಾಡೋದಕ್ಕೆ ಅಂಗಡಿನಲ್ಲಾಗ್ಬೋದು, ಎಲ್ಲ ಕಡೆನೂ ಇವಾಗ ಸ್ಕ್ಯಾನರ್ ಬಂದ್ಬಿಟ್ಟಿದೆ. ಸೊ ಅದೇ ರೀತಿಯಾಗಿ ನೀವು ಇದನ್ನು ಗ್ರೂಪ್ಗಳಿಗೆ ಶೇರ್ ಮಾಡ್ಕೊಳ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡ್ಕೊಳ್ಬೋದು. ಆ ರೀತಿಯಾಗಿ ಶೇರ್ ಮಾಡ್ಕೊಂಡಾಗ ಏನಾಗುತ್ತೆ, ಜಸ್ಟ್ ಅವ್ರು ಏನಾದರೂ ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಕ್ಯೂ ಆರ್ ಕೋಡ್ ಏನಿರುತ್ತೆ, ಒಂದು ಸ್ಕ್ಯಾನರ್ ಏನಿರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ. ಸೊ ಇದರಿಂದ ನಮಗೆ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ, subscribers ಕೂಡ ಜಾಸ್ತಿ ಆಗ್ತಾರೆ ಸ್ನೇಹಿತರೆ. ಈಸಿಯಾಗಿ ತುಂಬ ಒಂದು ಒಳ್ಳೊಳ್ಳೆ ಅಪ್ಡೇಟ್ಸ್ ಬರ್ತಾ ಇದೆ. ಸೊ ತುಂಬ ಖುಷಿ ಪಡಬೇಕು. ಅದೇ ರೀತಿಯಾಗಿ ನಮಗೂ ಕೂಡ ತುಂಬ ಈಸಿ ಆಗ್ತಾ ಇದೆ. ಇದೇ ಒಂದು ಖುಷಿ ವಿಷಯ ಏನು ಅಂತ ಹೇಳಿದ್ರೆ, ಒಂಬತ್ತುವರೆ ಸಾವಿರ ಜನ subscribers ಆಗಿದ್ದಾರೆ. ಅದೊಂದು ತುಂಬ ಅಂದರೆ ತುಂಬ ಖುಷಿ ಆಗಿರುವಂಥ ವಿಷಯ ಸ್ನೇಹಿತರೆ. ಎಷ್ಟು ಆ ಒಂದು ಖುಷಿಯನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಒಂಬತ್ತುವರೆ ಸಾವಿರ ಅಂದರೆ ಕಡಿಮೆ ವಿಷಯ ಅಲ್ಲ, ಒಂದು ಏನಂದರೆ ತುಂಬ ಹಗುರವಾಗಿ ತಗೊಳ್ಳೋ ಅಂಥದ್ದು ಕೂಡ ಅಲ್ಲ. ಅದನ್ನು ಸಬ್ ಅಷ್ಟು ಜನ ಸಬ್ಸ್ಕ್ರೈಬರ್ಸ್ನ ನಾನು ಏನು ಹೇಳ್ತಾರೆ, ಅಷ್ಟು ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ಆಗಬೇಕು ಅಂತ ಹೇಳಿದ್ರೆ ಎಷ್ಟೆಲ್ಲ ಸ್ಟ್ರಗಲ್ ಇರುತ್ತೆ, ಎಷ್ಟು ಟೈಮ್ ತಗೊಂತು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ one and half year complete ಆಗೋಯ್ತು. ಸೊ subscribers ಚೆನ್ನಾಗಾಗಿದ್ದಾರೆ, ಅದೇ ರೀತಿಯಾಗಿ ಚಾನಲ್ ಕೂಡ ಮಾನಿಟೈಸೇಷನ್ ಆಗಿದೆ. ಅದೇ ಒಂದು ತುಂಬ ಖುಷಿಯಾಗಿರುವಂಥ ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಶೇರ್ ಮಾಡಿದ್ದೀನಿ. ಬನ್ನಿ, ವಿಡಿಯೋನ ಲ್ಯಾಗ್ ಮಾಡೋದು ಬೇಡ, ಆ ಒಂದು ಅಪ್ಡೇಟ್ ಏನಿದೆ, ಹೇಗೆ ಓಪನ್ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ನೋಡೋಣ. ಜಸ್ಟ್ ನೀವು ಯೂಟ್ಯೂಬ್ ಚಾನಲ್ ನಮ್ದು ಆಲ್ರೆಡಿ ಇದೆ, ಓಪನ್ ಮಾಡಿದ್ದೀವಿ, ನಮ್ಗೆ ಇದು ಅಪ್ಡೇಟ್ಸ್ ಗೊತ್ತಿಲ್ಲ ಅಂತ ಅನ್ನೋರು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಈಸಿಯಾಗಿ ಇದನ್ನು ಓಪನ್ ಮಾಡ್ಬೋದು ಈ ಒಂದು ಅಪ್ಡೇಟನ್ನು. ಫಸ್ಟು ಯೂಟ್ಯೂಬ್ ಚಾನಲ್ಗೆ ಹೋಗಿ ಯು ಅಂತ ಇರುತ್ತೆ, ಯುವರ್ ವಿಡಿಯೋಸಿಗೆ ಹೋದರೆ ನೋಡಿ your videos ಅಂತ ಇದೆ. ಸೊ ನೀವಿಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಓಪನ್ ಆಗುತ್ತೆ ಸ್ನೇಹಿತರೆ. ನೋಡಿ, ಪೂರ್ತಿಯಾಗಿ ಈಗ ನನ್ನ ಚಾನಲ್ ಓಪನ್ ಆಗಿದೆ, Lanchanas lifestyle. ಇಲ್ಲಿ ತ್ರೀ ಡಾಟ್ಸ್ ಬರುತ್ತೆ, ನಿಮಗೆ ಕಾಣ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ತ್ರೀ ಡಾಟ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಒನ್ ಮಿನಿಟ್, ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಓಪನ್ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಸೊ ನಮ್ಮ ಚಾನಲಲ್ಲಿ ನೋಡಿ, ನಮ್ಮ ಚಾನಲ್ ಇದೆ. ನಮ್ಮ ಚಾನಲನ್ನು ಓಪನ್ ಮಾಡ್ಕೋತೀವಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದು ನಮ್ಮ ಚಾನಲ್ದು ಲೋಗೋ ಆಗಿರುತ್ತೆ, ಬುದ್ಧ ಇರೋ ಅಂಥದ್ದು. ನೋಡಿ, ಇಲ್ಲಿ ತ್ರೀ ಡಾಟ್ ಬಂದಿದೆ. ಈ ತ್ರೀ ಡಾಟನ್ನು ನೀವು ಓಪನ್ ಮಾಡಿಕೊಂಡ್ರೆ ಇಲ್ಲಿ ಶೇರ್ ಅಂತ ಕೇಳುತ್ತೆ. ಶೇರ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಕಾಪಿ ಲಿಂಕ್ ಅಂತ ಇರುತ್ತೆ. ಸೊ ನೀವು ಲಿಂಕ್ ಯೂಟ್ಯೂಬ್ ಲಿಂಕಲ್ಲಿ ಯಾವುದಾದ್ರೂ ಚಾನಲಲ್ಲಿ ನೀವು ನೋಡಿರ್ತೀರಾ ಅನ್ನೋದಕ್ಕಿಂತ ನಮ್ಮ ಚಾನಲಲ್ಲಿ ಬಂದಿರೋ ಅಂಥ ಕೆಲವೊಂದು ವೀಡಿಯೋಸ್ಗಳನ್ನು ನಾವು ಮತ್ತೆ ಇನ್ನೊಂದು ವೀಡಿಯೋಗೆ ನಾವು ಲಿಂಕ್ ಮಾಡಬೇಕು ಅಂದಾಗ ಕಾಪಿ ಲಿಂಕ್ ಮಾಡಿಕೊಂಡು ಈಸಿಯಾಗಿ ಪೇಸ್ಟ್ ಮಾಡ್ಬೋದು. ಅದೇ ರೀತಿಯಾಗಿ ಕ್ವಿಕ್ ಶೇರ್ ಕೂಡ ಇದೆ. ಸೊ ನಾನು ಕ್ವಿಕ್ ಶೇರ್ ಯಾವತ್ತೂ ಕೂಡ ಶೇರ್ ಮಾಡಿಲ್ಲ. ಕಾಪಿ ಲಿಂಕ್ ಆಲ್ಮೋಸ್ಟ್ ಮಾಡ್ತಾ ಇರ್ತೀನಿ ನಾನು. ಎಫ್ ಬಿಗಾಗ್ಬೋದು, ಇನ್ಸ್ಟಾಗಾಗ್ಬೋದು ಮಾಡ್ತಾ ಇರ್ತೀನಿ. ಅದೇ ರೀತಿಯಾಗಿ ನೋಡಿ, ಕ್ಯೂ ಆರ್ ಕೋಡ್ ಅಂತ ಬಂದಿದೆ. ಇದು ಹೊಸ ಅಪ್ಡೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಕ್ಯೂ ಆರ್ ಕೋಡ್ ಅಂತ ಇರೋದನ್ನ ಓಪನ್ ಮಾಡಿಕೊಂಡ್ರೆ ನೋಡಿ, Lanchanas lifestyle ನಂದು ಲೋಗೋ ಇದೆ. ಅದೇ ರೀತಿಯಾಗಿ ಯೂಟ್ಯೂಬ್ದು ಕೂಡ ಲೋಗೋ ಇದೆ. ನಾವು ಇದನ್ನು ಹೇಗೆ ತಗೊಳ್ಳೋದು, ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದರೆ ಇಲ್ಲಿ ಸೇವ್ ಟು ಕ್ಯಾಮ್ರಾ ಅಂತ ಇದೆ. ಸೊ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಗ್ಯಾಲರಿಗೆ ಈ ಒಂದು ಸ್ಕ್ಯಾನರ್ ಬಂದಿರುತ್ತೆ ಸ್ನೇಹಿತರೆ. ನೀವು ಇದನ್ನು ವಾಟ್ಸಪ್ಪಲ್ಲಿ ಆಗ್ಬೋದು, ವಾಟ್ಸಪ್ ಗ್ರೂಪ್ಗಳಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು, ಆಮೇಲೆ ಕಮ್ಯುನಿಟಿ ಪೋಸ್ಟ್ಗಳಲ್ಲಿ ಆಗ್ಬೋದು, ನೀವು ಇದನ್ನು ಪೋಸ್ಟ್ ಮಾಡ್ಬೋದು. ಇವಾಗ ಇದು ನನ್ನ ನೋಡಿ ಇಮೇಜ್ ಸೇವ್ಡ್ ಅಂತ ಬಂದಿದೆ. ಸೊ ಇಮೇಜು ಸೇವ್ ಆಗಿದೆ ಸ್ನೇಹಿತರೆ. ಇದೇ ಒಂದು ಹೊಸ ಅಪ್ಡೇಟ್ ಬಂದಿರೋ ಅಂಥದ್ದು. ಇದರ ಈ ಒಂದು ಅಪ್ಡೇಟ್ ಇರೋದ್ರಿಂದ ನಾನು ಮೊದಲೇ ಹೇಳಿರೋ ಹಾಗೆ subscribers ಆಗ್ಬೋದು, ವ್ಯೂಸ್ ಆಗ್ಬೋದು, ಜಾಸ್ತಿ ಆಗ್ತಾರೆ. ಸೊ ಮಿಸ್ ಮಾಡದೆ ಯಾರೆಲ್ಲ ಈಗ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಈ ಒಂದು ಸ್ಕ್ಯಾನರನ್ನು ಸ್ಕ್ಯಾನ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಅಪ್ಡೇಟ್ ತಿಳಿಸ್ಕೊಟ್ಟಿದ್ದು ನಿಮಗೆ ಎಲ್ಪ್ ಆಗಿದೆ ಅಂತ ಅನ್ನೋ ಹಾಗಿದ್ರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ, thank you.